ಮಾತಾಡ್ತೀರಾ?
Hello ma'am.
ನಮಸ್ಕಾರ, ಎಲ್ಲಿರೋದು ನೀವು?
ಚಿತ್ರದುರ್ಗದಿಂದ.
ಎಸ್, ಯಾವಾಗ್ಲಿಂದ ಅಟೆಂಡ್ ಮಾಡ್ತೀರಾ? ಆಲ್ಮೋಸ್ಟ್ 6 ಸ್ಟಾರ್ಟಿಂಗ್ ಇಂದನೂ ಅಟೆಂಡ್ ಮಾಡ್ತಿದ್ದೀರಾ?
ಫಸ್ಟ್ ಡೇ ಇಂದಾನು ಮ್ಯಾಮ್.
ಓಕೆ, ಹಾಗಾದ್ರೆ ನೀವು ಹೇಳಲೇಬೇಕು, ಹೇಗನ್ಸುತ್ತೆ ಕ್ಲಾಸಸ್?
ನಾ ರಾಜೇಶ್ ಸರ್ ಯೂಟ್ಯೂಬ್ ಇಂದ ನಾನು ನಿಮ್ ಪಾಡ್ಕಾಸ್ಟ್ ನೋಡಿ ಜಾಯಿನ್ ಆಗಿದ್ದು.
Is oh nice,
ನನಗೆ ತುಂಬಾ ದಿವಸದಿಂದ ಹೀಲಿಂಗ್ ತಗೋಬೇಕಂತ ಆಸೆ ಇತ್ತು ಮ್ಯಾಮ್.
ರೈಟ್.
ಅದು ಆನ್ಲೈನ್ ಅಲ್ಲೇ ತಗೋಬೇಕಿತ್ತು, ಬಟ್ ದುರ್ಗದಿಂದ ಬೆಂಗಳೂರಿಗೆ ಬರಕ್ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ನೀವು ಇನ್ಸ್ಟಾ, ನಂದು ಇನ್ಸ್ಟಾ ಇಲ್ಲ, ನಮ್ಮ ಹುಡುಗನ್ ಇನ್ಸ್ಟಾ ಇದೆ, ಅದ್ರಲ್ಲಿ ನೀವು ಪೋಸ್ಟ್ ಹಾಕಿದ್ರಿ.
ಹ್ಮ್ ಹಾ,
ಕೊಡ್ಲಿ ಅಯ್ಯೋ ಬಂಗಾರಿ.
ಅದ್ರಿಂದ ನಮ್ಮ ಮನೇಲಿ ದುಡ್ಡು ಕೊಡಲ್ಲ ಮ್ಯಾಮ್, ಇಂಥದ್ದೆಲ್ಲ ನಂಬೋದೇ ಇಲ್ಲ ಮ್ಯಾಮ್.
ಓಕೆ.
ನಾನು ಅವನ ಹತ್ರ ಹೇಳ್ದಾಗ ಅವನು ನಂಬಲ್ಲ.
ಹ್ಮ್
ನಿನ್ ಹೀಲಿಂಗ್ ಇಷ್ಟ ಆಗುತ್ತೆ ತಗೋ, ತಗೊಂಡು ನೀನ್ ಚೇಂಜಸ್ ಆದ್ರೆ ಹೇಳು, ನಾನು ತಗೊಂತೀನಿ ಅಂತ ಹೇಳಿದ್ದ.
ಹ್ಮ್. <laughs>
ಆಮೇಲೆ ನಾನ್ ತಗೊಂಡೆ ಹೀಲಿಂಗ್ ಕ್ಲಾಸ್. ಫಸ್ಟ್ ಡೇ ನಾನ್ ತುಂಬಾ ರೇಗ್ತಿದ್ದೆ ಮ್ಯಾಮ್. ನಮ್ಮ ಅಪ್ಪನ ಮೇಲೆ ಸಿಟ್ಟಿದ್ರು, ನಮ್ಮ ಅಮ್ಮನ ಮೇಲೆ ಸಿಟ್ಟಿದ್ರು, ಎಲ್ಲ ಅವನ ಮೇಲೆ ಹಾಕ್ತಿದ್ದಿದ್ ನಾನು. ಈಗ ಎಷ್ಟು ಅಮ್ಮ ನಿನಗ್ ನಾನು ಖರ್ಚು ಮಾಡಿದ್ದೇನು ಎಷ್ಟು ಸಾರ್ಥಕ ಆಗ್ತಿದೆ, ತುಂಬಾ ಸಾರ್ಥಕ ಆಗ್ತಿದೆ, ಅವ್ರಿಗೆ thanks ಹೇಳ್ಬಿಟ್ಟು ನೀನ್ ಮ್ಯಾಮ್ಗೆ ಅಂತ.
Oh my God.
ಎಷ್ಟಂದ್ರೆ
So girl ಫ್ರೆಂಡ್ಗೆ 1000 ರೂಪಾಯಿ ಖರ್ಚು ಮಾಡಿ ಗಿಫ್ಟ್ ಕೊಡ್ಸಕ್ಕಿಂತ 599 ರೂಪಾಯಿಲಿ ಲೈಫಿಗೆ ಒಂದು ಒಳ್ಳೆ ಮುಕ್ತಿ ಸಿಕ್ತು ಅಂತ. Yes, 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 that is true actually.
oh yes ma'am, ತುಂಬಾ ಖುಷಿ ಆಗ್ತಿದೆ.
Yes, ಹೌದು.
ನಾನು ಅವತ್ ನಿಮ್ಗೆ ರಾಜೇಶ್ ಸರ್ ಯೂಟ್ಯೂಬ್ ಅಲ್ಲೂ ನಾನು ಮೆಸೇಜ್ ಹಾಕಿದ್ದೆ, ಕಾಮೆಂಟ್ ಹಾಕಿದ್ದೆ, ನೀವು ರಿಪ್ಲೈ ಮಾಡಿದ್ರಿ.
ಹೌದಾ?
Yes ma'am, ತುಂಬಾ ಖುಷಿ ಆಗ್ತಿದೆ.
Oh, thank you ಮೇಘನಾ, that's so nice of you. So ಈ ತರದ ವಿಷಯಗಳು ಯಂಗ್ಸ್ಟರ್ಸಿಗೆ ಯೂಶಲಿ ಇದು ಮುಖ್ಯ, ಗಮನ ವಹಿಸ್ಬೇಕು ಅನ್ನೋಷ್ಟು ಮನಸ್ಥಿತಿ ಇರೋದಿಲ್ಲ ಯಂಗ್ಸ್ಟರ್ಸ್ಗೆ. ಸೊ ನಿಮಗೆ ಇದ್ರ ಮೇಲೆ ಆಸಕ್ತಿ ಬಂದು ಅದ್ರಲ್ಲಿ ಬದಲಾವಣೆ ನೋಡಿರೋದು which is fantastic. But ಈ ವಿದ್ಯೆಗಳು ಜೀವನಕ್ಕೆ ಉಪಯೋಗ ಅನ್ನೋ ತರದ್ ಯಾವ ಹೇಳಿ ಹೇಳಿ ಹಾ ಹೇಳಿ.
ತುಂಬಾ ಮ್ಯಾಮ್ ಓದೋದ್ರಲ್ಲಿ ಎಲ್ಲದ್ರಲ್ಲೂ ಓದೋದ್ರಲ್ಲಿ ಹಿಡ್ದು ಎಲ್ಲಾದ್ರೂ ಫುಲ್ ಕಾಮ್. ನಮ್ಮ ಅಪ್ಪ ಎಷ್ಟೇ ಕಿರ್ಚಾಡ್ತಿದ್ರು ಏನೇ ಮಾತಾಡಿದ್ರು ನಾನ್ ತುಂಬಾ ರೇಗ್ತಿದ್ದೆ. ಇವಾಗ ಫುಲ್ ಕಾಮ್ ಆಗಿ ಏನಾದ್ರೂ ಮಾಡ್ಕೊಳ್ರಿ, ನಾನ್ ಫುಲ್ ನೆಮ್ಮದಿಯಾಗಿರ್ತೀನಿ, ಫುಲ್ ಸುಮ್ನೆ ಕಾಮ್ ಆಗಿರ್ತೀನಿ.
ಕೇಳ್ತಿಲ್ವಾ ಯಾರು ಏನಿದು ಪರಿವರ್ತನೆ ಅಂತ?
ತುಂಬಾ ನಾನಂತೂ ನಾನು ಜಾಸ್ತಿ ನಂಬ್ತಿರ್ಲಿಲ್ಲ ಮ್ಯಾಮ್, ದೇವ್ರ ನಂಬಕ್ ಶುರು ಮಾಡಿದ್ದೆ ಇವಾಗ ಇವಾಗ.
Oh my God,
ಅದು ಹೀಲಿಂಗ್ ತಗೊಂಡಂತೂ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್. ನಾನ್ ಮುಂಚೆ ಎದ್ದು 12-1 ಗಂಟೆಗೆ ಮ್ಯಾಮ್, ಈಗ ನಾನು ಎದ್ದು ಪೂಜೆ ಮಾಡಿದ್ದೀನಿ ಮ್ಯಾಮ್.
so nice.
ಬೆಳಿಗ್ಗೆ ಎದ್ದು 6 ಗಂಟೆಗೆ ಪೂಜೆ ಮಾಡಿ
Oh super, <laughs> so nice.
first ನಾನು ಯಾರು ಏನ್ ಕಂಡಿದ್ದೀರೋ, ನಾನಂತೂ ಫಸ್ಟ್ ಡೇ ಇಂದ ಮ್ಯಾಮ್, ಫಸ್ಟ್ ಡೇ ನಾನ್ ನೋಟ್ಸ್ ಮಾಡ್ಕೊಂತಿದ್ದೀನಿ ಮ್ಯಾಮ್, ಬರ್ಕೊಂತಿದ್ದೀನಿ. ನಾನು UPSC student ma'am. ಅವ್ರು ನಮ್ಮಮ್ಮ ಅಂತಾರೆ, ಎಲ್ರು ಅಂತಾರೆ, ನಾನ್ ಕ್ಲಾಸ್ ಕೇಳೋದು ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ಹೀಲಿಂಗ್ ತಗೊಂತಿದ್ದೀನಿ ಅಂತ.
Oh nice.
ಅದೆಲ್ಲ ಗೊತ್ತಾಗ್ಬಿಟ್ರೆ ಕಿರ್ಚಾಡ್ಬಿಡ್ತಾರೆ ಮನೇಲಿ.
Okay okay.
Notes ಎಲ್ಲ ಮತ್ತೆ ಏನ್ ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಕ್ಲಾಸ್ ಕೇಳ್ತಿದ್ದೆ ಇವಾಗ ಇವಾಗ.
<laughs> Oh my God, super ಮೇಘನಾ, I am so happy.
ನಾನು UPSC notes ಬರ್ಕೊಳ್ಳೋದು ಬಿಟ್ರೆ ನಿಮ್ ನೋಟ್ಸ್ ಬರ್ಕೊಂಡ್ ಬಿಡಲ್ಲ ಮ್ಯಾಮ್.
So nice ಮೇಘನಾ, so nice. So ಮೇಘನಾ, 30 days ಅಲ್ಲಿ ಲೈಫ್ ಟ್ರಾನ್ಸ್ಫಾರ್ಮ್ ಆಗತ್ತಾ ಅನ್ನೋ ಟ್ಯಾಗ್ ಲೈನ್ ನಾವೇನ್ ಈ ಪ್ರೋಗ್ರಾಮ್ ಕೊಟ್ಟಿದ್ವಿ, ಅದು ನಿಜ ಅಂತ ನಿಮ್ಗೆ ಅನ್ಸುತ್ತಾ?
ತುಂಬಾ ಮ್ಯಾಮ್, 1ರಿಂದ 3 ದಿವಸದಲ್ಲೇ ನಾವು ಕ್ಲೀನ್ ಆಗಿ ನೀವ್ ಹೇಳ್ಕೊಟ್ಟಂಗೆ ಹೀಲಿಂಗ್ ಮಾಡಿದ್ರೆ, ಮೆಡಿಟೇಷನ್ ಮಾಡಿದ್ರೆ ಹಾಗೆ ಆಗುತ್ತೆ ಮ್ಯಾಮ್. ನಾನು ಎಷ್ಟು ಗ್ರೇಟ್ಫುಲ್ ಅಂದ್ರೆ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ನಿಮ್ಗೆ.
Thank you, thank you ಮೇಘನಾ. ಒಳ್ಳೇದಾಗ್ಲಿ ನಿಮ್ಮ exams.
ನಾನು 3-4 ದಿವಸದಿಂದ ಅವತ್ ನೀವು ಕಮೆಂಟ್ ಮಾಡ್ದಾಗಿಂದ ನಾನು ಮಾತಾಡ್ಬೇಕು ಅನ್ಕೊಂತಿದ್ದೆ. ಇಷ್ಟೊಂದ್ ಜನ ರೈಸ್ ಮಾಡಿದ್ದಾರೆ, ನಾನು ಇವತ್ ಮಾತಾಡಕ್ ಆಗಲ್ಲ ಬಿಡು ಅಂತ ಅನ್ಕೊಂಡಿದ್ದೆ.
So nice. I talk to everybody every day.
ತುಂಬಾ ಖುಷಿ ಆಗ್ತಿದೆ ma'am.
Will talk to new people. Thank you ಮೇಘನಾ. It's so nice to be in a family like this. ಒಳ್ಳೇದಾಗ್ಲಿ ಅಮ್ಮ.
Thank you so much, ma'am.
Thank you, thank you.
ಹಾ, ನಮಸ್ತೆ ಮ್ಯಾಮ್.
ಹಾ, ನಮಸ್ಕಾರಮ್ಮ.
ನಾನು ನಿಮ್ಮನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
Yes,
ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಬರ್ತಾ ಇದೆ.
thank you.
ನಾನು ತುಂಬಾ ಒಂಥರ ಡಿಪ್ರೆಷನ್ಗೆ ಹೋಗಿದ್ದೆ.
Right,
ನಾನು ಈ ಪ್ರೋಗ್ರಾಮ್ ಮಾಡೋದ್ರಿಂದ ನಾನು ಎಷ್ಟೋ ನನ್ನ ಚೇಂಜಸ್ ತುಂಬಾ ಕಾಣಿಸಿದೆ.
right.
ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್ ನಿಮ್ ಜೊತೆ ಮಾತಾಡ್ತಾ ಇರೋದು.
Thank you.
ನಾನು ನಿಮ್ಮ ಆಫೀಸ್ಗೆಲ್ಲ ಕಾಲ್ ಮಾಡಿದ್ದೆ ನಿಮ್ಗೆ ಅಪಾಯಿಂಟ್ಮೆಂಟ್ ತಗೊಳಕ್ಕೆ.
Right.
ನಂಗೆ ಬೇಗ ಅವಕಾಶ ಕೊಟ್ರೆ ನಾನು ಬಂದು ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಇದ್ದೀನಿ.
ಖಂಡಿತ ಅಮ್ಮ.
ತುಂಬಾ ಚೆನ್ನಾಗಿದೆ ಮ್ಯಾಮ್, ನಾನು ತುಂಬಾ ಖುಷಿಯಾಗಿದ್ದೀನಿ. ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ಸು ಕಾಣಿಸ್ತಾ ಇದೆ.
Right, very nice. So ನಾವು ಆಯ್ಕೆ ಮಾಡ್ತಾ ಇರುವಂತಹ ವಿಷಯಗಳೆಲ್ಲ ಹೇಗನ್ಸುತ್ತೆ?
ನಾನು ತುಂಬಾ ಖುಷಿಯಾಗಿದ್ದೀನಿ ಮ್ಯಾಮ್. ತುಂಬಾ ಚೆನ್ನಾಗಿದೆ ಮ್ಯಾಮ್. I am so happy.
S, ಇವತ್ತು ಹೇಗಿತ್ತು? S,
ಇವತ್ತಂತೂ ಸೂಪರ್ ಮ್ಯಾಮ್, ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಇದು ಫೇಸ್ ಮಾಡ್ತಾ ಇದ್ದೀನಿ ನಾನು.
ಹೌದು. ಅಂದ್ರೆ ನಮ್ಗೆಲ್ಲರಿಗೂ ಯಾರಾದ್ರೂ ಏನಾದ್ರೂ ಹೇಳಿರ್ತಾರೆ, ಆ ನೋವು ಆಘಾತ ಮನ್ಸಲ್ಲಿ ತುಂಬಾ ಆಳವಾಗಿ ಕೂತಿರುತ್ತೆ.
ನಾನು ತುಂಬಾ ಖುಷಿ ಆಯ್ತು. ಅಯ್ಯೋ, ನಾನು ತುಂಬಾ ಫೇಸ್ ಮಾಡಿದ್ದೀನಿ ಮ್ಯಾಮ್. ನಂಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಇಬ್ರು ರೀಸೆಂಟ್ ಆಗಿ ತೀರ್ಕೊಂಡ್ರು.
ಓ ಸಾರಿ.
ತುಂಬಾ ಡಿಪ್ರೆಷನ್ ಕೊಟ್ಟೋಗಿದ್ದೆ, ನನ್ಗೆ ಆಕ್ಸಿಡೆಂಟ್ ಆಗಿತ್ತು.
ಓ,
ಆಕ್ಚುಲಿ ನಾನು ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ತುಂಬಾ ಇದ್ದೀನಿ ಮ್ಯಾಮ್. ನಂಗೆ ಪ್ಲೀಸ್ ನಂಗೆ ಅವಕಾಶ ಕೊಡಿ.
ಖಂಡಿತಮ್ಮ, ನಾನು ಸ್ಟಾಫ್ ಹೇಳ್ತೀನಿ.
ನಾನು ನಿನ್ನೆನೂ ಕಾಲ್ ಮಾಡಿದ್ದೆ ನಾನು, ದಿವ್ಸಾಲು ನಾನು ಮೆಸೇಜ್ ಮಾಡಿದ್ದೆ.
ಆಯ್ತಮ್ಮ, ನಾ ಹೇಳ್ತೀನಿ.
ನನ್ನ ಹೆಸರು ತನುಜಾ ಅಂದ್ಬಿಟ್ಟು.
ಆಯ್ತಮ್ಮ, ನಾನು ಹೇಳ್ತೀನಿ, ಖಂಡಿತ ಹೇಳ್ತೀನಿ.
ನಮ್ಮ ಹಸ್ಬೆಂಡ್ಗೂ ಕರ್ಕೊಂಡ್ ಬರ್ಬೇಕು, ಅವ್ರಿಗೂ ಸ್ವಲ್ಪ ಎಲ್ಲ ಫೈನಾನ್ಷಿಯಲ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ನಿಮ್ಮನ್ನ ನಾನು ಮೀಟ್ ಮಾಡ್ಲೇಬೇಕು ಮ್ಯಾಮ್. ನಂಗೆ ದಯವಿಟ್ಟು ಅವಕಾಶ ಕೊಡಿ.
ಖಂಡಿತಮ್ಮ, I meet you. ಖಂಡಿತಮ್ಮ. So you are enjoying the classes?
ಅಯ್ಯೋ, ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
Super.
ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನಂಗೆ ಎಷ್ಟೊಂದು ಚೇಂಜಸ್ ಆಲ್ರೆಡಿ ಕಾಣಿಸ್ಬಿಟ್ಟಿದೆ.
Oh, so nice. ಅದೇ ಉದ್ದೇಶ ಈ ಕ್ಲಾಸ್ದು. Thank you.
ಹೌದು ಮ್ಯಾಮ್, ನಂಗೆ ತುಂಬಾ ಖುಷಿ ಆಯ್ತು.
S,
ತುಂಬಾ thanks ನಾನು ಮಾತಾಡ್ಸಿದ್ದಕ್ಕೆ.
ಇರ್ಲಿ ಅಮ್ಮ.
ತುಂಬಾ ಖುಷಿ ಆಯ್ತು ma'am.
Thank you, thank you so much ಅಮ್ಮ.
ತುಂಬಾ ನಂಗೆ ಹೇಳಕ್ ಆಗ್ತಾ ಇಲ್ಲ expressions. I am so happy ನಿಮ್ಮನ್ನ ಮಾತಾಡ್ಸಿದ್ದಕ್ಕೆ.
Thank you ಅಮ್ಮ. Thank you, thank you so.
ತುಂಬಾ ಖುಷಿ ಆಯ್ತು ma'am.